ಆತ್ಮೀಯ ಎಲ್ಲ ಮಿತ್ರರಿಗೂ ನಿಮ್ಮ ಪ್ರೀತಿಯ ಕಾರ್ಮಿಕ ಮಿತ್ರ ಅಶ್ವಥ್ ಟಿ ಮರಿಗೌಡರು ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ವಿಚಾರ ಏನಪ್ಪಾ ಅಂದ್ರೆ, ಇವತ್ತು ನಿಮ್ಮ ಮುಂದೆ ಮಾತಾಡ್ತಾ ಇರ್ತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ, ಕಾರ್ಮಿಕ ಇಲಾಖೆಯ ಗಮನಕ್ಕೆ ಒಂದಷ್ಟು ವಿಚಾರವನ್ನ ತರಬೇಕಾಗಿದೆ. ಏನಿವತ್ತು ಕಾರ್ಮಿಕರ ಮಕ್ಕಳಿಗೆ ಅವರ ಶಿಕ್ಷಣಕ್ಕೆ, ಭವಿಷ್ಯಕ್ಕಾಗಿ ನಾವು ಒಂದು ಶೈಕ್ಷಣಿಕ ಸಹಾಯಧನವನ್ನ ನೀಡ್ತೀವಿ ಅಂತೇಳಿ ಕಾರ್ಮಿಕ ಇಲಾಖೆಯವರು ಹೇಳ್ತಾ ಇದ್ದಾರೆ. ಮತ್ತೆ ಸಾಮಾಜಿಕ ಜಾಲತಾಣದಲ್ಲಿ, ಭಿತ್ತಿಪತ್ರಗಳಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈ ವಿಚಾರ ಕೇವಲ ಒಂದು ಪ್ರಚಾರಕ್ಕಷ್ಟೇ ಸೀಮಿತವಾಗಿದೆ. ಯಾಕೆ ಅಂದ್ರೆ, ಕಳೆದ ಬಾರಿ ಆಗ್ತಂತಹ ಎಷ್ಟೋ ಲಕ್ಷಾಂತರ ಕಾರ್ಮಿಕರ ಮಕ್ಕಳಿಗೆ ಇನ್ನೂ ಕೂಡ ಶೈಕ್ಷಣಿಕ ಸಹಾಯಧನ ತಲುಪಿಲ್ಲ. ಕೆಲವು ಕಾರ್ಮಿಕರ ಮಕ್ಕಳಿಗೆ ಮಾತ್ರ ಶೈಕ್ಷಣಿಕ ಸಹಾಯಧನವನ್ನ ಕೊಟ್ಟಿದ್ದಾರೆ. ಆದ್ರೂ ಆ ಕೊಟ್ಟಿರೋದು ಏನಪ್ಪಾ ಅಂದ್ರೆ, ನಮ್ಮ ಕಾರ್ಮಿಕರ ದೌರ್ಬಲ್ಯ ಅಂತ ಕೂಡ ಹೇಳ್ಕೋಬಹುದು ಈ ಸಂದರ್ಭದಲ್ಲಿ. ಏನೋ ಈ ಸರ್ಕಾರ ಬರೋದಕ್ಕಿಂತ ಮುಂಚಿತವಾಗಿ ಒಂದಷ್ಟು ಅನುಕೂಲ ಆಗೋ ನಿಟ್ಟಿನಲ್ಲಿ ಕನಿಷ್ಠ ಒಂದು 5,000 ಶೈಕ್ಷಣಿಕ ಸಹಾಯಧನವನ್ನ ಕೊಡ್ತಾ ಇದ್ದಂತಹ ಒಂದು ಧನವನ್ನ, ಸೌಲಭ್ಯವನ್ನ ಏನ್ ಇವಾಗ ಬಂದಿರುವಂತಹ ಒಂದು ಸರ್ಕಾರ ಏಕಾಏಕಿ ಕಡಿಮೆ ಮಾಡಿದೆ. ಅದ್ರ ಜೊತೆಗೆ ಎಷ್ಟೋ ಜನ ಇನ್ನೂ ಕಾರ್ಮಿಕ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ಕಳೆದ ಬಾರಿದು ಬಿಡುಗಡೆ ಆಗಿಲ್ಲ. ಅದ್ರ ಜೊತೆಗೆ ಇನ್ನೊಂದು ಕರ್ಮಕಾಂಡ ಏನಪ್ಪಾ ಅಂದ್ರೆ, ಏನಿವರು ಪ್ರತಿ ಶೈಕ್ಷಣಿಕ ಸಾಲಿನಲ್ಲಿ ಕೊನೆಯ ಹಂತದಲ್ಲಿ, ಅಂದ್ರೆ ಏಪ್ರಿಲ್, ಮೇ ಹತ್ತತ್ರ ಈ ತಿಂಗಳುಗಳಲ್ಲಿ ಶೈಕ್ಷಣಿಕ ಸಹಾಯಧನಕ್ಕೆ ಅರ್ಜಿಯನ್ನ ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಕಾರ್ಮಿಕ ಇಲಾಖೆಯಿಂದ. ಆದ್ರೆ ಅವ್ರು ಕೊಟ್ಟಂತಹ ಅವಧಿಯಲ್ಲಿ ಯಾವುದೇ ತಂತ್ರಾಂಶ ಕೆಲಸ ಮಾಡಲ್ಲ. ಅವರು ಏನು ಶೈಕ್ಷಣಿಕ ಸಹಾಯಧನವನ್ನ ಅರ್ಜಿ ಹಾಕಿ ಅಂತೇಳಿ ಅರ್ಜಿ ಹಾಕೋದಕ್ಕೆ ತಂತ್ರಾಂಶವನ್ನು ಬಿಡುಗಡೆ ಮಾಡ್ತಾರೆ. ಸರ್ವರ್ ವರ್ಕ್ ಮಾಡಲ್ಲ, ಸಾಫ್ಟ್ವೇರ್ ವರ್ಕ್ ಮಾಡಲ್ಲ. SSP ಅಲ್ಲಿ ಹಾಕಿ ಅಂತ ಹೇಳ್ತಾರೆ. SSP ಈಗ ಆಲ್ರೆಡಿ ಇವರು ಬಿಟ್ಟು 2 ತಿಂಗಳು, ಸುಮಾರು ಹತ್ತತ್ರ 2-2 ತಿಂಗಳಾಗಿದೆ ಸ್ಕಾಲರ್ಶಿಪ್ ಅರ್ಜಿಯನ್ನು ಹಾಕೋದಿಕ್ಕೆ. ಆದ್ರೆ ಇದುವರೆಗೂ ಕೂಡ ಯಾವತ್ತೂ ಕೂಡ, ಯಾವತ್ತೋ ಒಂದು ಎರಡು ಮೂರು ಕೆಲವು ಬೆರಳೆಣಿಕೆ ಅರ್ಜಿಗಳನ್ನ ತೆಗೆದುಕೊಂಡಿರಬಹುದು ಅಷ್ಟೇ. ಆದ್ರೆ ಇದರಿಂದ ಕಾರ್ಮಿಕರಿಗೆ ತುಂಬಾ ಅನಾನುಕೂಲ ಆಗ್ತಾ ಇದೆ. ಒಂದು. ಎರಡನೇದು, ಮತ್ತೊಂದು ಸಮಸ್ಯೆ ಏನಾಗ್ತಾ ಇದೆ ಕಾರ್ಮಿಕರ ಮಕ್ಕಳಿಗೆ ಅಂದ್ರೆ, ಈ ಶಾಲೆಯಲ್ಲಿ SSP ಅಡಿಯಲ್ಲಿ ಶೈಕ್ಷಣಿಕ ಸಹಾಯಧನವನ್ನ ಶಾಲೆಯ ಶಿಕ್ಷಕರು ಅಥವಾ ಶಿಕ್ಷಕರ ಮಾರ್ಗದರ್ಶನದೊಂದಿಗೆ ಸ್ಥಳೀಯವಾಗಿರ್ತಕ್ಕಂತಹ ಒಂದು ಸೈಬರ್ ಸೆಂಟರ್ಗಳಲ್ಲಿ ಅರ್ಜಿಗಳನ್ನ ಹಾಕೋದಕ್ಕೆ ಹೇಳ್ತಾರೆ. ಆದ್ರೆ ಎಷ್ಟೋ ಸೈಬರ್ ಸೆಂಟರ್ಗಳಿಗೆ ಇದ್ರ ಮಾಹಿತಿ ಗೊತ್ತಿರಲ್ಲ. ಅಂದ್ರೆ SSP ಅಲ್ಲಿ ಹಾಕ್ಬೇಕಾದ್ರೆ ಒಂದು ಅಲ್ಲಿ ಆಯ್ಕೆ ಇದೆ, ಇವರ ತಂದೆ ಪೋಷಕರು, ತಂದೆ ಅಥವಾ ತಾಯಿ ಕಾರ್ಮಿಕರ, ಕಟ್ಟಡ ಕಾರ್ಮಿಕರ ಅನ್ನೋ ಒಂದು ಆಯ್ಕೆಯನ್ನ ಮಾಡ್ಕೋಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಸೈಬರ್ನಲ್ಲಿ ಕೆಲವರು ಹಾಕ್ತಾ ಇರ್ಬೋದು, ಅವ್ರನ್ನ ನಾನು ದೂಷಿಸ್ತಾ ಇಲ್ಲ, ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಕೆಲವರು ಇದ್ರ ಬಗ್ಗೆ ಮಾಹಿತಿ ಇಲ್ಲದವರು ಅಂತವ್ರು, ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲದವರು ಅಂತವ್ರು ಆ ಮಕ್ಕಳುಗಳನ್ನು ಕೇಳಲ್ಲ, ತಂದೆ ತಾಯಿನೂ ಕೇಳಲ್ಲ, ನೀವು ಕಟ್ಟಡ ಕಾರ್ಮಿಕರ, ನಿಮ್ಮ ಹತ್ರ ಕಟ್ಟಡ ಕಾರ್ಮಿಕರ ಕಾರ್ಡ್ ಇದೆಯಾ ಅಂತ. ಅವರು ಕೇವಲ ಒಂದು ಏನು ಸಮಾಜ ಕಲ್ಯಾಣ ಇಲಾಖೆಯ ಒಂದು ಶೈಕ್ಷಣಿಕ ಸಹಾಯಧನ ಬರುತ್ತೆ, ಸ್ಕಾಲರ್ಶಿಪ್ ಬರುತ್ತೆ, ಅದನ್ನು ಮಾತ್ರ ಆಯ್ಕೆ ಮಾಡ್ಕೊಂಡು ತಂದೆ ತಾಯಿ ಕಟ್ಟಡ ಕಾರ್ಮಿಕರ ಅಲ್ಲಿ ಎಸ್ ಆರ್ ನೋ ಅನ್ನೋ ಒಂದು ಪದವನ್ನ ಏಕಾಏಕಿ ನೋ ಅಂತ ಕೊಟ್ಬಿಡ್ತಾರೆ. ಇದನ್ನ ಕೊಟ್ಟಾಗ ಮತ್ತೆ ಕಾರ್ಮಿಕರು ಎಲ್ಲೂ ಕೂಡ ಅದನ್ನ ಕಟ್ಟಡ ಕಾರ್ಮಿಕರ ಇಲಾಖೆಯಿಂದ ಬರ್ತಕ್ಕಂತಹ ಕಟ್ಟಡ ಕಾರ್ಮಿಕರ ಮಕ್ಕಳು ಶೈಕ್ಷಣಿಕ ಸಹಾಯಧನಕ್ಕೆ ಅರ್ಜಿಯನ್ನ ಹಾಕೋದಿಕ್ಕಾಗಲ್ಲ. ಈ ನಿಟ್ಟಿನಲ್ಲಿ ಕಾರ್ಮಿಕ ಇಲಾಖೆ ಸುಮಾರು ಕಟ್ಟಡ ಕಾರ್ಮಿಕರ ಬಾಳಿಗೆ ಅನಾನುಕೂಲವನ್ನು ತರ್ತಾ ಇದೆ ಹೊರತು ಯಾವುದೇ ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇಲ್ಲ. ಆದ್ದರಿಂದ ದಯಮಾಡಿ ಅಥವಾ ಏನು ಮೊದಲು ನೀವು ಇದಕ್ಕೆ ಮುಂಚಿತವಾಗಿ ನಮಗೆ ಕಟ್ಟಡ ಕಾರ್ಮಿಕರಿಗೆ ಸೇವಾ ಸಿಂಧಿನಲ್ಲಿ ಅರ್ಜಿ ಹಾಕೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ, ತುಂಬಾ ಚೆನ್ನಾಗಿತ್ತದು, ಯಾವುದೇ ತೊಡಕುಗಳಿರ್ಲಿಲ್ಲ, ಯಾವುದೇ ತೊಂದರೆಗಳಿರ್ಲಿಲ್ಲ. ದಯವಿಟ್ಟು ಅದ್ರ ಮುಖಾಂತರನೇ ನೀವು ಅರ್ಜಿಯನ್ನು ಹಾಕೋದಕ್ಕೆ ಅವಕಾಶ ಮಾಡಿಕೊಟ್ರೆ ಇನ್ನೂ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಇಲ್ಲಿ SSP ಯಾವಾಗ ಹಾಕ್ಬೇಕು ಯಾವಾಗ ಬಿಡಬೇಕು ಅನ್ನೋ ಮಾಹಿತಿನೇ ಇರಲ್ಲ. ಇವಾಗ ನೀವು ಏಪ್ರಿಲ್ ಮೇ ತಿಂಗಳಲ್ಲಿ ಅರ್ಜಿ ಹಾಕ್ಬೇಕು ಅಂತೇಳಿ ಆದೇಶವನ್ನು ಹೊರಡಿಸಿದ್ದೀರಾ, ಸರ್ಕ್ಯುಲರ್ನ ಪಾಸ್ ಮಾಡಿದ್ದೀರಾ, ಆದ್ರೆ ಅರ್ಜಿಗಳನ್ನ ಹಾಕೋದಿಕ್ಕಾಗ್ತಾ ಇಲ್ಲ. ಹಾಗಾಗಿ ಏನು ಘನವೆತ್ತ ನಮ್ಮ ಮಾನ್ಯ ಕಾರ್ಮಿಕ ಸಚಿವರು ಅಥವಾ ಘನವೆತ್ತ ಸರ್ಕಾರದ ಮುಖ್ಯಮಂತ್ರಿಗಳು ಜೊತೆಗೆ ಕಾರ್ಮಿಕ ಇಲಾಖೆಯ ಉನ್ನತ ಅಧಿಕಾರಿಗಳು ಇದ್ರ ಬಗ್ಗೆ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಾದರೂ ಸರಿಯಾದ ರೀತಿಯಲ್ಲಿ ಕಾರ್ಮಿಕರಿಗೆ ಅನುಕೂಲ ಆಗುವಂತಹ ಒಂದಷ್ಟು ಯೋಚನೆಗಳನ್ನ ಮಾಡಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡು ಸರಿಯಾದ ರೀತಿಯಲ್ಲಿ ಕಾರ್ಮಿಕರಿಗೆ ಅನುಕೂಲ ಆಗೋ ತರ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ಸಿಗೋ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಬೇಕು ಅಥವಾ ಕಾರ್ಯರೂಪಕ್ಕೆ ತರಬೇಕು ಈ ಒಂದು ಸವಲತ್ತನ್ನ, ಸೌಲಭ್ಯವನ್ನ ಅಂತೇಳಿ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಇನ್ನೊಂದು ವಿಚಾರವನ್ನ ನಮ್ಮ ಘನವೆತ್ತ ಸರ್ಕಾರ ಮತ್ತು ಮಾನ್ಯ ಕಾರ್ಮಿಕ ಸಚಿವರಿಗೆ ಒಂದು ಮನವಿ ಏನಪ್ಪಾ ಅಂದ್ರೆ, ಏನು ನೀವು ಇವಾಗ ಕಳೆದ ಬಾರಿ ಇದ್ದಂತಹ ಒಂದು ಕನಿಷ್ಠ 5,000 ಶೈಕ್ಷಣಿಕ ಸಹಾಯಧನವನ್ನ 1,800 ರೂಪಾಯಿಗೆ ತಂದಿಟ್ಟಿದ್ದೀರಾ. ಇಂಜಿನಿಯರು, MBBS ಉನ್ನತ ಶಿಕ್ಷಣ ಮಾಡ್ತಕ್ಕಂಥವ್ರಿಗೆ ಗರಿಷ್ಠ 75,000 ರೂಗಳಗೂ ಶೈಕ್ಷಣಿಕ ಸಹಾಯಧನವನ್ನ ಕಳೆದ ಬಾರಿ ಇದ್ದಂತಹ ಸರ್ಕಾರ ಕಾರ್ಮಿಕ ಇಲಾಖೆ ವತಿಯಿಂದ ಕೊಡ್ತಾ ಇತ್ತು. ಅದನ್ನ ಗರಿಷ್ಠ 12,000 ತಂದಿಟ್ಟಿದ್ದೀರ. ಇದು ನಿಜವಾಗ್ಲೂ ಒಂಥರ ಬೇಸರದ ಸಂಗತಿ. ಆದ್ರಿಂದ ನಿಮ್ಗೊಂದು ಮನವಿ ಅಥವಾ ಸಲಹೆ ಅಂತಾನೆ ತಿಳ್ಕೊಳ್ಳಿ ಮಾನ್ಯ ಕಾರ್ಮಿಕ ಸಚಿವರು. ನೀವು ನಾವು ಕೇಳಿದಾಗ್ಲೆಲ್ಲ, ತಮ್ಮ ಬಳಿ ಬಂದು ಕೇಳಿದಾಗ್ಲೆಲ್ಲ ಒಂದೇ ಉತ್ತರವನ್ನ ಕೊಡ್ತಾ ಇದ್ದೀರ ಪ್ರತಿಯೊಂದು ಪ್ರಶ್ನೆಗೂ. ನಿಮ್ಮ ಉತ್ತರ ಏನಪ್ಪಾ ಅಂದ್ರೆ, ಹಾವೇರಿ ಜಿಲ್ಲೆಯಲ್ಲಿ ಏನು ಎಷ್ಟು ಜನ ಇದ್ರೆ ಅಷ್ಟು ಜನಕ್ಕೂ ಕಾರ್ಡ್ ಆಗ್ಬಿಟ್ಟಿದೆ, 3 ಲಕ್ಷ 4 ಲಕ್ಷ, ಅಷ್ಟು ಜನ ಕಾರ್ಮಿಕರೇ ಇಲ್ಲ. ಕೇವಲ ಇದು ಒಂದು ಉತ್ತರ ಬರ್ತಾ ಇದೆ ಹೊರತು ಅದನ್ನು ಸರಿಪಡಿಸೋದಕ್ಕೆ ಏನ್ ಮಾಡ್ಬೇಕು ಅದನ್ನ ನೀವು ಮಾಡಿ. ಯಾಕೆಂದ್ರೆ ತಮ್ಮ ಇಲಾಖೆ ವತಿಯಿಂದ ಆಗಿರ್ತಕ್ಕಂತಹ ತಪ್ಪದು, ತಮ್ಮ ಅಧಿಕಾರಿಗಳಿಂದ ನಡೆದಿರ್ತಕ್ಕಂತಹ ತಪ್ಪು. ನಿಮ್ಮ ಅಧಿಕಾರಿಗಳನ್ನ ಕಣ್ತಪ್ಪಿಸಿ ಏನು ನಡೆಯೋದಕ್ಕಾಗಿಲ್ವಲ್ಲ. ಅರ್ಜಿ ಹಾಕಿದ್ರೆ ಅದಕ್ಕೆ ಮಂಜೂರಾತಿ ಮಾಡೋದ್ಯಾರು, ಅನುಮತಿ ಕೊಡೋದ್ಯಾರು? ನಮ್ಮ ಇಲಾಖೆ ಅಧಿಕಾರಿಗಳಲ್ವಾ? ಹಾಗಾಗಿ ಆ ಒಂದು ಸಬೂಬು ಉತ್ತರಗಳನ್ನ ಅಥವಾ ಅಸಂಬದ್ಧ ಉತ್ತರಗಳನ್ನ ನೀವು ನಿಲ್ಲಿಸ್ಬಿಟ್ಟು ಇವಾಗ ಏನ್ ಫಂಡಿಲ್ಲ ಫಂಡಿಲ್ಲ ಅಂತ ಇದಿರಲ್ಲ, ಏನು ಎಲ್ರಿಗೂ ಮೊದಲಿನ ರೀತಿಯಲ್ಲಿ ನಾವು ಶೈಕ್ಷಣಿಕ ಸಹಾಯಧನವನ್ನ ಕೊಟ್ರೆ ಇಲಾಖೆಯಲ್ಲಿ ನಿಧಿ ಇಲ್ಲ, ಪೂರ್ತಿ ಶೂನ್ಯ ಆಗ್ಬಿಡುತ್ತೆ ಅಂತ ಏನ್ ಹೇಳ್ತಾ ಇದ್ದೀರಾ? ತಾವು ಟೂಸ್ ಕಿಟ್ ಅನ್ನ ಕೊಡ್ಬೇಕು ಅಂತ ಹೊರಟಿದ್ರಲ್ಲ, ಕೆಲವು ಅನಾವಶ್ಯಕ ಕಿಟ್ಗಳು ಯಾರು ಕೇಳಿದ್ರು ನಿಮ್ಮ ಹತ್ರ ಗೊತ್ತಿಲ್ಲ ಆ ಕಿಟ್ಗಳನ್ನ, ಏನೋ ಕೇಳಿದ್ರು ಕೇಳಿರ್ಬೋದು ನಮ್ಗೆ ಗೊತ್ತಿಲ್ಲದಂಗೆ. ನಮ್ ಗಮನದ ಪ್ರಕಾರ ಎಚ್ಚೆತ್ತವಾಗಿ ಆ ಕಿಟ್ಗಳನ್ನ ಯಾರು ನಿಮ್ಮ ಹತ್ರ ಬಂದು ಕೇಳಿರೋದೇ ಇಲ್ಲ. ಶೈಕ್ಷಣಿಕ ಸಹಾಯಧನಕ್ಕೆ ಇಲ್ಲದಂತಹ ಹಣ ಫಂಡು ಕಲ್ಯಾಣ ನಿಧಿಯಲ್ಲಿ ನಿಧಿ ಇಲ್ಲದೆ ಇದ್ರು ನಿಮ್ಗೆ ಟೂಲ್ಸ್ ಕಿಟ್ ಕೊಡೋದಕ್ಕೆ ಎಲ್ಲಿಂದ ಬಂತು?
ಮೂಲಭೂತ ಸವಲತ್ತುಗಳು ಏನಿದೆ, ಶೈಕ್ಷಣಿಕ ಸಹಾಯಧನ, ವೈದ್ಯಕೀಯ ವೆಚ್ಚ, ಅಪಘಾತ ಚಿಕಿತ್ಸೆ ವೆಚ್ಚ, ಮದುವೆ ಸಹಾಯಧನ, ಇನ್ನಿತರ ಹಲವು ಮೂಲ ಸೌಲಭ್ಯಗಳೇನಿದೆ, ಮೊದಲು ಇದಕ್ಕೆ ಒತ್ತು ಕೊಡಿ. ಈ ಮೂಲ ಸೌಲಭ್ಯಗಳಿಗೆ ನೀವು ಎಲ್ರಿಗೂ ಸೌಲಭ್ಯವನ್ನು ಕೊಟ್ಟು ಎಚ್ಚೆತ್ತವಾಗಿ ನಮ್ಮಲ್ಲಿ ನಿಧಿ ಸಂಗ್ರಹ ಆದಂಥ ಸಂದರ್ಭದಲ್ಲಿ ನೀವು ಇನ್ನಿತರ ಏನು ಬೇರೆ ಬೇರೆ ಸ್ಕ್ಯಾಮ್ ಅಂಡ್ ಸ್ಕೀಮ್ಗಳನ್ನ ರೂಪಿಸ್ತಾ ಇದ್ದೀರಾ, ಮುಂದಿನ ದಿನಗಳಲ್ಲಿ ಅದಕ್ಕೆ ಯೋಚನೆ ಮಾಡೋದಂತೆ. ಟೂಲ್ಸ್ ಕಿಟ್ ಯಾರಿಗೂ ಅವಶ್ಯಕತೆ ಇಲ್ಲ. ನೀವು ಕೊಡ್ತಕ್ಕಂತಹ ಟೂಲ್ಸ್ ಕಿಟ್ಗಳು ಯಾವ ಕೂಡ ಗುಣಮಟ್ಟದ ಸಾಮಗ್ರಿಗಳಿಲ್ಲ. ದಯಮಾಡಿ ಆದ್ರಿಂದ ಅನಾವಶ್ಯಕ ಯೋಜನೆಗಳನ್ನ ನಿಲ್ಲಿಸಿ ಶೈಕ್ಷಣಿಕ ಸಹಾಯಧನ ಕಡೆ ತಮ್ಮ ಗಮನವನ್ನು ಹರಿಸಬೇಕು. ಏನು ಮೇಲಧಿಕಾರಿಗಳಿದ್ದೀರಾ, ತಾವುಗಳು ಕೂಡ ಅಷ್ಟೇ. ಈ ಒಂದು ಇಲಾಖೆಯಲ್ಲಿ ನಾವಿದ್ದಂತಹ ಒಂದು ಅವಧಿಯಲ್ಲಿ ನಾನು ಇಂಥ ಕೆಲಸ ಮಾಡಿದೆ ಅಂತ ಹೆಮ್ಮೆಯಿಂದ ಹೇಳ್ಕೋಬೇಕು. ಆ ನಿಟ್ಟಿನಲ್ಲಿ ದಯವಿಟ್ಟು ಅಧಿಕಾರಿಗಳು, ನೀವಿರ್ತಕ್ಕಂತಹ ಕೇವಲ ಉನ್ನತ ಅಧಿಕಾರಿಗಳು ಏನ್ ಬರ್ತೀರಾ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು ಅಥವಾ ಆಯುಕ್ತರಾಗಿರ್ಬೋದು, ನೀವು ಕೇವಲ ಕಡಿಮೆ ಅವಧಿಯಲ್ಲಿ ಒಂದೊಂದು ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಆ ಒಂದು ಅವಧಿ ನಿಮ್ಮನ್ನ ಜೀವನ ಪರ್ಯಂತ ಕಾರ್ಮಿಕರಾಗಲಿ ಅಥವಾ ನೀವು ಹೋಗ್ತಕ್ಕಂತಹ ಯಾವ ಸಂಬಂಧಪಟ್ಟ ಇಲಾಖೆಗಳಲ್ಲಿ ನೆನಪಿಸಿಕೊಳ್ಳುವಂತಹ ಘಟನೆಗಳು ನಡಿಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೆಲಸ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ, ದಯವಿಟ್ಟು ಏನು ಇವಾಗ ಶೈಕ್ಷಣಿಕ ಸಹಾಯಧನಕ್ಕೆ ತೊಂದರೆ ಆಗಿದೆ, ಸಾಫ್ಟ್ವೇರ್ ವರ್ಕ್ ಆಗಿಲ್ಲ ಇದುವರೆಗೂ, ಅದನ್ನ ಮತ್ತೆ ಅವಧಿಯನ್ನ ವಿಸ್ತರಿಸಬೇಕು. ಮತ್ತೆ ಶೈಕ್ಷಣಿಕ ಸಹಾಯಧನ ಬೇರೆ ಟೂಲ್ಸ್ ಕಿಟ್ಗಳಿಗೆ ಏನು ನೀವು ಗಮನ ಹರಿಸ್ತಾ ಇದ್ದೀರಾ, ಅದನ್ನ ನಿಲ್ಲಿಸ್ಬಿಟ್ಟು ಶೈಕ್ಷಣಿಕ ಸಹಾಯಧನ ಕಡೆ ಗಮನ ಕೊಡಬೇಕು. ಏನು ಮೊದಲಿನಿಂದಲೇ ಶೈಕ್ಷಣಿಕ ಸಹಾಯಧನವನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ಈ ಮೂಲಕ ನನ್ನೆಲ್ಲ ಪ್ರೀತಿಯ ಕಟ್ಟಡ ಕಾರ್ಮಿಕರ ಪರವಾಗಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.